ಸೋಷಿಯಲ್ ಮೀಡಿಯಾಗಳಲ್ಲಿ ಇವಾಗ ಕೊಲೆ ಎನ್ನುವಂಥ ಪದ ಬಳಸೋ ಹಾಗಿಲ್ಲ, ಅತ್ಯಾಚಾರ ಅನ್ನುವಂಥ ಪದವನ್ನು ಬಳಸೋ ಹಾಗಿಲ್ಲ ಅನ್ನುವಂಥ ಒಂದು ರಿಸ್ಟ್ರಿಕ್ಷನ್ಸ್ ಇದೆ.
ಹಾಂ,
ಬಟ್ ಇವಾಗೆಲ್ಲ ವಿಡಿಯೋ ಮಾಡೋದ್ರ ಮುಖಾಂತರ ಕೆಲವೊಂದು ಕೇಸಸ್ಗಳನ್ನು ಅಥವಾ ಕೆಲವೊಂದು ಫಾರ್ ಎಕ್ಸಾಂಪಲ್ ಸೌಜನ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೊ ಏನೇನೆಲ್ಲ ಆಯಿತು ಅನ್ನುವಂಥದ್ದನ್ನು ಸಬೀರ್ ಅನ್ನುವಂಥ ಯೂಟ್ಯೂಬರ್ ಅದನ್ನು ಹೇಳ್ತಾನೆ. ಸೊ ಸಾಕಷ್ಟು ಇವಾಗ ಅದು ಒಂಥರ ಹಲ್ಚಲ್ ಎಬ್ಸ್ಬಿಟ್ಟಿದೆ, ವೈರಲ್ ಆಗಿದೆ, ಆತನಿಗೆ ಜೀವ ಬೆದರಿಕೆ ಇದೆ.
ಹೌದು.
ಆತ ಯಾವ ಉದ್ದೇಶದಿಂದ ಮಾಡಿದ್ದಾನೆ ಅಂತಂದರೆ ಆಕೆಗೆ ನ್ಯಾಯ ಸಿಗಬೇಕು ಅನ್ನುವಂಥ ಒಂದೇ ಒಂದು ಉದ್ದೇಶ. ಅದೇ ಅದರಲ್ಲಿ ಸಾಕಷ್ಟು ವಿಚಾರಗಳು ಮಿಕ್ಸಪ್ ಆಗಿದೆ. ಬಟ್ ಈ ಥರದ ಒಂದು ಗ್ಯಾಂಗ್ ರೇಪ್ ಆಗಿರ್ಬೋದು, ಆಕೆ ಮೇಲೆ ಗ್ಯಾಂಗ್ ರೇಪ್ ನಡೆದಿದೆಯೋ ಅಥವಾ ಒಬ್ಬರಿಂದ ಅತ್ಯಾಚಾರ ನಡೆದಿದೆಯೋ ಅದು ಯಾರಿಗೂ ಗೊತ್ತಿಲ್ಲದೆ ಇರುವಂಥ ಒಂದು ಸತ್ಯ. ಅದು ಪೊಲೀಸರಿಂದ ಹೊರಗಡೆ ಬರಬೇಕಾಗಿರುವಂಥ ಸತ್ಯ. ಸತ್ಯ ಎಲ್ಲೋ ಒಂದು ಕಡೆ ಮುಚ್ಚೋಗಿದೆ ಎನ್ನುವಂಥ ಒಂದು ಅನುಮಾನಗಳು ಸಾಕಷ್ಟು ಜನರಿಗಿರೋದ್ರಿಂದಾಗಿ ಇಷ್ಟು ದೊಡ್ಡ ಮಟ್ಟದ ಹೋರಾಟ ನಡೀತಾ ಇದೆ.
ಹ್ಞೂ,
ಯಾಕೆ ಸೌಜನ್ಯ ಕೇಸ್ನಲ್ಲಿ ನ್ಯಾಯ ಪಡ್ಕೊಳ್ಳೋಕೆ ಆಗ್ತಾ ಇಲ್ಲ ಅನ್ನುವಂಥ ಒಂದು ಪ್ರಶ್ನೆ ಎಲ್ಲ ಹೆಣ್ಣು ಮಕ್ಕಳಿಗೂ ಕಾಡ್ತಾ ಇದೆ. ನಾನು ಯಾಕೆ ಈ ಪ್ರಶ್ನೆ ಈ ಸಂದರ್ಭದಲ್ಲಿ ಕೇಳ್ತೀನಿ ಅಂತಂದರೆ, ನಾವು ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಸಂದರ್ಭಗಳಲ್ಲಿ ಒಬ್ಬ ಹೆಣ್ಣು ಮಗಳಿಗೆ ನಾವು ಇಷ್ಟು ವರ್ಷ, ಸುಮಾರು 14 ವರ್ಷ ಆಗೋಯ್ತು, ಇನ್ನೂ ಕೂಡ ನಾವು ಆ ಹೆಣ್ಣು ಮಗಳಿಗೆ ನ್ಯಾಯವನ್ನು ಕೊಡ್ಸೋಕ್ಕಾಗ್ತಾ ಇಲ್ಲ. ನೀವೇನು ಹೇಳಕ್ಕೆ ಬಯಸ್ತೀರಾ?
ಖಂಡಿತ ಅದು ವ್ಯವಸ್ಥೆಯ ದುರಂತ. ಅದು ಒಂದು ಹೇಳಬೇಕಂತಂದರೆ, ಒಂದು ಹೆಣ್ಮಗಳಿಗೆ ನಾವು ಇಷ್ಟು ವರ್ಷಗಳ ಕಾಲ ಆದ್ರೂ ಕೂಡ ನಿಜವಾದ ಆರೋಪಿ ಯಾರು ಅಂತ ಕೂಡ ಹೆಸರಿಸಕ್ಕೆ ಆಗದೆ ಇರ್ತಕ್ಕಂಥದ್ದು ತುಂಬ ಒಂದು ನಿಜವಾಗ್ಲೂ ಕೂಡ ಅದು ಸೌಜನ್ಯ ವಿಚಾರದಲ್ಲಿ ತುಂಬ ಬೇಜಾರಾಗುತ್ತೆ.
ಹ್ಞೂ ಹ್ಞೂ
ಪೊಲೀಸರು ಫಸ್ಟು ಏನಂತಂದರೆ, ಪೊಲೀಸರು ಫಸ್ಟು ಇದರಲ್ಲಿ ಕರೆಕ್ಟಾಗಿ ಕಾರ್ಯನಿರ್ವಹಿಸದಿದ್ದರೆ, ಯಾರದೇ ಒಂದು ಪ್ರಭಾವಕ್ಕೆ ಒಳಗಾಗದೆ, ಯಾಕೆಂದರೆ ಈಗ ಎಲ್ಲರೂ ಹೇಳ್ತಾರೆ ಅವ್ರ ಹೆಸರು ತೆಗಿಬೇಡಿ, ಇವ್ರ ಹೆಸರು ತೆಗಿಬೇಡಿ, ನೀವೇನು ನೋಡಿದ್ದೀರಾ, ನೀವು ಮಾಡಿದ್ದೀರಾ ಅಂತ.
ಹ್ಞೂ ಹ್ಞೂ
ಇಲ್ಲಿ ಪ್ರಶ್ನೆ ನಾನು ವಕೀಲರಾಗಿ, ಈಗ ಸಾಮಾನ್ಯರು ಬಿಡಿ, ಅವರೇ ಜಡ್ಜು, ಅವರೇ ಜ್ಯೂರಿ ಆಗಿರ್ತಾರೆ, ಅವರೇ ಕೇಸ್ ಸ್ಟಡಿ ಮಾಡಿಬಿಟ್ಟು ಅವರೇ ದೊಡ್ಡ ಇನ್ವೆಸ್ಟಿಗೇಷನ್ ಆಫೀಸರು, ಅವರೇ ಲಾಯರ್ಸು, ಅವರೇ ಅನ್ನೋ ಥರ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರು ಇಷ್ಟ ಬಂದಂಗೆ ಕಾನೂನು ಗೊತ್ತಿಲ್ದಂಗೆ ಬರೀತಾರೆ.
ಹ್ಞೂ ಹ್ಞೂ
ಅದು ಹಾಗಲ್ಲ. ಅದು ಮೇಲ್ನೋಟಕ್ಕೆ ಕೇಸ್ ನೋಡಿದಾಗ, ನಾನೇನು ಎಂಟೈರ್ ಫೈಲ್ ನೋಡಿಲ್ಲ, ಈಗ ನೋಡಿದಾಗ ಮೇಲ್ನೋಟಕ್ಕೆ ನೋಡಿದಾಗ ಏನಾಗುತ್ತೆ, ಅದನ್ನು ಈಗ ಸಾಕ್ಷಿಗಳನ್ನು ಅಷ್ಟು ಮುಚ್ಚಾಕ್ಬಿಟ್ಟಿದ್ದಾರೆ ಅಂದರೆ ಸಾಮಾನ್ಯ ವ್ಯಕ್ತಿ ಮುಚ್ಚಾಕ್ಲಿಕ್ಕಂತೂ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ ಹೌದು.
ಸಾಮಾನ್ಯ ವ್ಯಕ್ತಿ ಆಗುತ್ತಾ? ಸ್ಟೇಷನ್ನ ಅಷ್ಟು ಟಾಪ್ ಲೆವೆಲಲ್ಲಿ ಡೀಲ್ ಮಾಡೋಕ್ಕೆ ಒಬ್ಬ ಸಾಮಾನ್ಯನಿಗಾಗತ್ತಾ?
ಓಕೆ, ಇವಾಗ ಸೌಜನ್ಯ ಕೇಸ್ನಲ್ಲಿ ಆರೋಪಿ ಸಿಕ್ಕಿದ್ದಾನೆ ಅಂತಂದಾಗ ಹ್ಞೂ
ಒಬ್ಬ ಆರ್ಡಿನರಿ ಪರ್ಸನ್ಗಾಗತ್ತಾ? ಅಥವಾ ಯಾವುದೋ ಹುಡುಗನೇ, ಹೋಗ್ಲಿ ಹೋಗ್ಲಿ, ಯಾರು ದೊಡ್ಡವ್ರು ಬೇಡ, ಯಾವುದೋ ಒಂದು ಸಾಮಾನ್ಯ ಹುಡುಗನೇ, ಅವಳು ಕಾಲೇಜ್ ಮೇಟೆ ಏನೋ ಮಾಡಿದ್ದಾನೆ ಅಂತ, ಅವನ ಕೈನಲ್ಲಿ ಆಗುತ್ತಾ ಅದು ಮುಚ್ಚಾಕ್ಲಿಕ್ಕೆ ಅಷ್ಟು ಸುಲಭನಾ?
ಹ್ಞೂ ಇನ್ ಕೇಸ್ ಈಗ ಎಲ್ರಿಗೂ ಬರುವಂಥ ಒಂದು ಡೌಟ್, ಸೌಜನ್ಯ ಕೇಸ್ನ ಆರೋಪಿ ಸಿಕ್ಕಾಕೊಂಡಿದ್ದಾನೆ, ಆಲ್ರೆಡಿ ಆತನನ್ನು ಎನ್ಕ್ವೈರಿ ಮಾಡ್ತಿದ್ದಾರೆ ಅನ್ನೋದೇ ಆದರೆ 14 ವರ್ಷಗಳ ಕಾಲ ಪದೇ ಪದೇ ಆ ಟಾಪಿಕ್ ಯಾಕೆ ಬರ್ತಿದೆ ಹಾಗಿದ್ರೆ?
ಅದನ್ನೇ ಹೇಳೋದು. ನೀವು ಸಾಕ್ಷ್ಯ ಕರೆಕ್ಟಾಗಿ, ಸಾಕ್ಷಿಗಳಿದ್ದ ಸಂದರ್ಭದಲ್ಲಿ ಕರೆಕ್ಟಾಗಿ ಪೋಸ್ಟ್ಮಾರ್ಟಮ್ ನಡೆದಿದೆ ಅಂತಂದರೆ, ಕರೆಕ್ಟಾಗಿ ನೀವು ಆ ಒಂದು ಸ್ಪಾಟಲ್ಲಿ ಎವಿಡೆನ್ಸ್ನ ಕರೆಕ್ಟಾಗಿ ನೀವು ಕಲೆಕ್ಟ್ ಮಾಡಿದ್ದೀರಾ ಅಂತಂದರೆ ಆರೋಪಿ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯನೇ ಇರ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸಾಧ್ಯನೇ ಇರ್ತಾ ಇರಲಿಲ್ಲ. ಯಾಕಂದರೆ ಕೊಲೆ ಮಾಡಿದವರು ಇವತ್ತಿನವರೆಗೂ ಕೂಡ ಯಾವುದೇ ಕೊಲೆ ನಡೆದಿರಲಿ, ಎಂಥ ಬುದ್ಧಿವಂತ ಆಗಿರಲಿ, ಒಂದು ಸಣ್ಣ ಕ್ಲೂನ ಖಂಡಿತವಾಗ್ಲೂ ಬಿಟ್ಟಿರ್ತಾನೆ ಆ ಕೊಲೆನಲ್ಲಿ, ಆಯಿತಾ?
ಬಿಟ್ಟಿರ್ತಾನೆ, ಹೌದು.
ಹಾಗಿದ್ದಂಥ ಸಂದರ್ಭದಲ್ಲಿ ಇಷ್ಟು ಜನ ಹೋರಾಟ ಮಾಡ್ತಾ ಇದ್ದಾರೆ. ಅದಕ್ಕೆ ಇವರು ಇಂಥವ್ನು ಮಾಡಿದಾನೆ ಅಂತ ಹೇಳಿ ಒಂದು ಕರೆಕ್ಟಾಗಿರ್ತಕ್ಕಂಥ ಕ್ಲೂ ಮುಖಾಂತರ ಇಂಥವನೇ 100% ಆ್ಯಕ್ಯುರೇಟಾಗಿ ಆರೋಪಿ ಇವನ್ನೇ ಮಾಡಿದಾನೆ ಅಂತ ಹೇಳಿ ಇವರು ಎವಿಡೆನ್ಸ್ ಪ್ರಕಾರ ಇವತ್ತಿನವರೆಗೂ ಪೊಲೀಸ್ ಇಲಾಖೆ ಪ್ರೂವ್ ಮಾಡೋಕ್ಕಾಗಿದೆಯಾ? ಮಾಡೋಕ್ಕಾಗಿಲ್ಲ ಅಂತಂದರೆ ಮತ್ತೆ ಜನ ಹಿಂಗೆ ದಂಗೆ ಹೇಳ್ತಾರೆ, ಮತ್ತೆ ಏನೇನೋ ಯೋಚನೆ ಮಾಡ್ತಾರೆ, ಈ ಥರ ಹೌದು, ಈ ಥರ ಅಲ್ಲ, ಅವರು ಇಷ್ಟ ಬಂದಂಗೆ ಅವರೇ ಲಾಯರ್ಗಳಾಗಿದ್ದಾರೆ, ಅವರೇ ಪೊಲೀಸ್ನವರಾಗಿದ್ದಾರೆ, ಈ ಥರ ಒಬ್ಬೊಬ್ಬರು ಒಂದೊಂದು ಅವರ ಒಂದು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಿದ್ದಾರೆ.
ಹೌದು.
ಬಟ್ ನಾನು ಹೇಳೋದು ಪೊಲೀಸರು ಇದರಲ್ಲಿ ಸಂಪೂರ್ಣವಾಗಿ ಸೋತಿದ್ದಾರೆ. ಒಂದ ಇವರು ದುಡ್ಡು ತಿಂದಿದ್ದಾರೆ ಮುಚ್ಚಾಕ್ಲಿಕ್ಕೆ, ಇಲ್ಲ ಅವರಿಗೆ ಜವಾಬ್ದಾರಿ ಇಲ್ಲ ಕರೆಕ್ಟಾಗಿ ಈ ಪ್ರಕರಣನ ಯಾವ ರೀತಿ ಇನ್ಫ್ಲೂಯೆನ್ಸಿಗೆ ಒಳಗಾಗಿದ್ದರೆ ಈ ಥರ ಮಾಡ್ತಾರೆ.
ಇಲ್ಲ ಯಾರ್ದೋ ಇನ್ಫ್ಲೂಯೆನ್ಸ್ಗೊಳಗಾಗಿದ್ದಾರೆ.
ಒಂದು ದುಡ್ಡು ತೊಗೊಂಡು ಇವ್ರು ಹಿಂಗೆ ಮಾಡಬೇಕು, ಇವ್ರಿಗೆ ಇಲ್ಲಾಂದರೆ ಲೇಸಿನೆಸ್ ಇರಬೇಕು ಪ್ರಕರಣಗಳಲ್ಲಿ, ಇಂಟ್ರೆಸ್ಟೇ ಇಲ್ಲ ಅಂಥವ್ರೇನು ಪೊಲೀಸ್ ಇಲಾಖೆಯಲ್ಲಿ ಇರಲಿಕ್ಕೆ ಲಾಯಕ್ಕ ಇವರು ನಾಲಾಯಕ್ಗಳು ತಾನೆ. ಒಂದು ಅತ್ಯಾಚಾರ ಪ್ರಕರಣ ಅಂದರೆ ಯಾರೇ ಇನ್ಸ್ಪೆಕ್ಟರ್ಲಿ ಅವ್ನು ಸರಿಯಾಗಿ ಅಂಥ ಪ್ರಕರಣಗಳಲ್ಲಿ ವಿಶೇಷವಾಗಿ ಇನ್ನೊಬ್ಬರನ್ನು ಆ್ಯಡ್ ಮಾಡ್ಬೋದು. ವಿಶೇಷ ಬರೀ ತನಿಖಾಧಿಕಾರಿ ಅಲ್ಲದೆ ವಿಶೇಷ ತನಿಖಾಧಿಕಾರಿಯನ್ನು ಕೂಡ ಆ್ಯಡ್ ಮಾಡ್ಬೋದು ಸ್ಪೆಷಲ್ ಕೇಸ್ಗಳಲ್ಲಿ. ಎಲ್ಲರೂ ಫೇಲ್ಯೂರ್ ಆಗಿಬಿಟ್ಟಿದ್ದಾರೆ ಅವರು. ನಾನು ಕೇಳುವಂಥದ್ದು ಎಲ್ಲರೂ ಫೇಲ್ಯೂರ್ ಆಗಿದ್ದಾರೆ ಅವರು. ಇವತ್ತು ನಾನು ಎಲ್ಲೂ ನೋಡಿ, ಈಗ ನಮ್ಮ ದೇಶದಲ್ಲಿ ಎಂತೆಂಥ ತನಿಖಾ ಸಂಸ್ಥೆಗಳಿದೆ. ನಾನು ಕೇಳೋದು ಎಲ್ಲ ತನಿಖೆಗಳನ್ನು, ಎಲ್ಲ ಎವಿಡೆನ್ಸ್ಗಳನ್ನು ಇವ್ರು ನಾಶ ಮಾಡಿಬಿಟ್ಟು ಯಾವ ತನಿಖಾ ಸಂಸ್ಥೆ ಬಂದು ತನಿಖೆ ಮಾಡಿದ್ರು ಸಿಗಬೇಕಲ್ಲ, ಏನು ಸಿಗುತ್ತೆ? ನಾನು ನೋಡಿರೋ ಪ್ರಕಾರ ಅಲ್ಲ, ನನ್ನ ಗಮನಕ್ಕಿರ್ತಕ್ಕಂಥ ಒಂದು ವಿಷಯಗಳ ಅಂಶಗಳ ಪ್ರಕಾರ ಸಾಕ್ಷಿಗಳು ಇಲ್ಲ, ಸಾಕ್ಷಿಗಳನ್ನೆಲ್ಲ ನಾಶ ಮಾಡಿಬಿಟ್ಟಿದ್ದಾರೆ. ಯಾವುದು ಸಾಕ್ಷಿ ಇಲ್ಲದೆ ಹೇಗೆ ಪ್ರೂವ್ ಮಾಡ್ತೀರಾ? ಯಾರನ್ನೇ ಕರ್ಕೊಂಬಂದ್ರೂ ಇವನು ಮಾಡಿದಾನೆ ಅಂತ ನೀವು ಪ್ರೂವ್ನೇ ಮಾಡೋಕ್ಕಾಗಲ್ಲ. ಆ ರೀತಿ ಸಾಕ್ಷಿಗಳನ್ನು ನಾಶ ಮಾಡಿಬಿಟ್ಟಿದ್ದಾರೆ ಈ ಕೇಸಲ್ಲಿ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಹಾಗಾಗಿ ನಾಳೆ ಈಗ ನಾಳೆ ಇನ್ನೊಬ್ರನ್ನ ಯಾರನ್ನೋ ಅರೆಸ್ಟ್ ಮಾಡಿ, ಅಯ್ಯೋ ಇವನಲ್ಲ, ಇವನು ಯಾರೋ, ಇವನೇ ನಿಜವಾದ ಅಪರಾಧಿ ಅಂತ ಇವರು ಅರೆಸ್ಟ್ ಮಾಡಿಕೊಂಡ್ರು ಕೂಡ ಇವರು ಆ ಅಪರಾಧನ ಸಾಬೀತು ಮಾಡಿ ಕನ್ವಿಕ್ಷನ್ ಅಂತೂ ಇವ್ರು 100% ಮಾಡಲ್ಲ. ಯಾಕಂದರೆ ಇಷ್ಟು ವರ್ಷಗಳಾಗಿದೆ ಇವರು, ಇಷ್ಟು ವರ್ಷಗಳವರೆಗೂ ಕೂಡ ಎವಿಡೆನ್ಸ್ ಎಲ್ಲಿ ಇಟ್ಕೊಂಡಿರ್ತಾರೆ ಇವರು? ಪ್ರಾಥಮಿಕ ಹಂತದಲ್ಲಿ ಇವರು ಎವಿಡೆನ್ಸ್ಗಳನ್ನೇ ಕಲೆಕ್ಟೇ ಮಾಡಿಲ್ಲ.
ಹೌದು, ಒಂದು ರೀತಿ ದುರಂತ ಅಂತ ಹೇಳ್ಬೋದು. ಈ ಪ್ರಕರಣಕ್ಕೆ ನ್ಯಾಯ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಸಾಕಷ್ಟು ಎಷ್ಟೋ ಜನ ಹೆಣ್ಣು ಮಕ್ಕಳ ಒಂದು ಪ್ರಕರಣಗಳಲ್ಲಿ, ಅತ್ಯಾಚಾರ ಪ್ರಕರಣಗಳಲ್ಲಿ ನ್ಯಾಯ ಅಂತೂ ಸಿಕ್ಕಿಲ್ಲ.
ಹೌದು.
ಅದು ನಾವು ಈ ಸಂದರ್ಭಗಳಲ್ಲಿ ನಾವು ದುರಂತ ಅಂತ ಹೇಳ್ಬೋದು ಅಥವಾ ಹೆಣ್ಮಕ್ಳ ಜೀವನವನ್ನೇ ಹೀಗೆ ಅಂತ ಹೇಳಿ ಹೇಳ್ಬೋದು, ಗೊತ್ತಿಲ್ಲ.